ಸರ್ ಕಾಂಬೋ ಆಫರಲ್ಲಿ 1800 ರೂಪಾಯಿ ವರ್ತಿರೋ ಗೀಸರು ಫ್ರೀಯಾಗಿ ಕೊಡ್ತಾ ಇರೋದಂದ್ರೆ ಇದೇ ಜಾಗ ಸರ್ ಅದು. Welcome to Prime Home Appliances, Yeshwanthpur, Bengaluru. ನೀವು ನೋಡ್ತಾ ಇದ್ದೀರಾ ಪ್ರಪಂಚದ ಅತಿ ಚಿಕ್ಕ ವಾಷಿಂಗ್ ಮಷಿನ್ ಇವತ್ತಿನ ವಿಶೇಷ. ಸೊ ನೀವು 50-60 ಸಾವಿರ ರೂಪಾಯಿ ಕೊಟ್ಟು ವಾಷಿಂಗ್ ಮಷಿನ್ ತಗೊಂತೀರಾ ಸರ್, ಆ ವಾಷಿಂಗ್ ಮಷಿನ್ ಅಷ್ಟು ಚೆನ್ನಾಗಿ ಕೆಲಸ ಮಾಡಲ್ಲ. ನಮ್ಮ ಈ ವಾಷಿಂಗ್ ಮಷಿನ್ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡಿಕೊಡುತ್ತೆ, ಚೆನ್ನಾಗಿ ಬಟ್ಟೆ ವಾಶ್ ಮಾಡುತ್ತೆ. ಅದ್ರ ಜೊತೆ ಈಗ ಚಳಿಗಾಲ ಇರೋದ್ರಿಂದ ಒಂದು best and best offer combo ಆಫರಲ್ಲಿ worth 1800 rupees geyser ನಿಮಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ISI certificate ಇರೋ ಗೀಸರು. ಈ ವಾಷಿಂಗ್ ಮಷಿನ್ ಯಾವ ಥರ ಕೆಲಸ ಮಾಡುತ್ತೆ ಅಂತ ನಿಮಗೆ ತಿಳುವಳಿಕೆ ಕೊಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಸರ್. ಬಡವರು ಕೂಡ ಈ ಥರ ವಾಷಿಂಗ್ ಮಷಿನ್ ತಗೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಅಂತ ಒಳ್ಳೆ ವಾಷಿಂಗ್ ಮಷಿನ್ ಯಾವ ಥರ ಯೂಸ್ ಆಗುತ್ತೆ, ಯಾವ ಥರ ಬಟ್ಟೆ ವಾಶ್ ಆಗುತ್ತೆ ತಿಳಿಸ್ಕೊಳ್ಳೋಣ. ಪ್ರೈಸ್ ತಿಳಿಸ್ಕೊಳ್ಳೋಣ ಮುಂಚೆ ನಿಮಗೆ ಡೆಮೋ ತೋರಿಸ್ಕೊಳ್ಳೋಣ ಸರ್, ಯಾವ ಥರ ವಾಶ್ ಅಂತ.
ಓಕೆ, ಇದು ಯಾವ ಥರ ಸರ್? ಇದು ಯಾವ ಥರ ಮಷಿನ್
ಸರ್ ಈಗ ನಮ್ಮ ಹತ್ರ ಎಲ್ಲ ಇಲ್ಲಿ ಬೇರೆ ಬೇರೆ ವೇರಿಯಂಟ್ ಇರುತ್ತೆ. ಅದರಲ್ಲಿ ನಾವು ಈಗ ಡೆಮೋಗೋಸ್ಕರ ಎರಡು ವಾಷಿಂಗ್ ಮಷಿನ್ ಇಟ್ಕೊಂಡಿದ್ದೀವಿ. ಇದು 10 kg washing machine, ಇದು 11 kg washing machine. ಇದರಲ್ಲಿ ಯಾವ್ಯಾವ ಬಟ್ಟೆ ಹಾಕ್ಬೋದು, ಯಾವ್ಯಾವ ಥರ ವಾಶ್ ಮಾಡ್ಬೋದು ಎಲ್ಲ ತಿಳಿಸ್ಕೊಳ್ಳೋಣ ನಮ್ಮ ವೀಕ್ಷಕರಿಗೆ.
ಸರ್? ಬಡವರು ಕೂಡ ಈ ವಾಷಿಂಗ್ ಮಷಿನ್ ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ ಮೇಲ್ಗಡೆ ಸಿಂಟೆಕ್ಸ್ ಇರಲ್ಲ, ನೀರಿನ ಪ್ರಾಬ್ಲಮ್ ಇರುತ್ತೆ, ಅಂಥವ್ರು ಏನು ಮಾಡ್ಬೇಕು?
ಖಂಡಿತ ಸರ್. ಸರ್ ಅವಶ್ಯಕತೆ ಬೇಡ, ಅಂಥವ್ರಿಗೋಸ್ಕರನೇ ಈ ಥರ ವಾಷಿಂಗ್ ಮಷಿನ್ ಮಾಡಿರೋದು. ಪ್ರತಿಯೊಂದು ಮನೆಯಲ್ಲಿ ಯೂಸ್ ಮಾಡ್ಬೋದು ಸರ್. ಭಾಳ ಸಿಂಪಲ್ ಇರುತ್ತೆ ನೋಡಿ. ಈಗ ನಾನು ಇದು ಮುಚ್ಲ ತೆಗಿತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ದೀವಿ ನಾವು. ನೀರು ಯಾವ ಥರ ಹಾಕ್ಬೋದು ಅಂದರೆ, ಈ ಥರ ನಿಮ್ಮ ಮನೆಯಲ್ಲಿ ಶಿಂಕು ನಲ್ಲಿ ಇರುತ್ತೆ, ಈ ಥರ ಪೈಪ್ ಕೂಡ ಇಂದ್ರ ಬೇಕು ಬಿಟ್ಕೋಬೋದು. ಇಲ್ಲ ಅಂದರೆ ಈ ಥರ ಬಕೆಟಲ್ಲಿ ತುಂಬಿಕೊಂಡು ನೀವು ಬಕೆಟಿಂದನೂ ಇದರಲ್ಲೂ ನೀರು ಸುರ್ಕೋಬೋದು ಸರ್. ಈ ಥರ ಸಿಂಪಲ್ ಆಗಿ ಫಸ್ಟು ನೀರು ಹಾಕ್ತೀರಾ, ಎಲ್ಲದರಿಂದ ಮುಖ್ಯವಾಗಿ ಫಸ್ಟು ನೀರು ಹಾಕ್ತೀರಾ ಎರಡು ವಾಷಿಂಗ್ ಮಷೀನಲ್ಲೂ. ಅದ್ರ ನಂತರ ನಿಮ್ಮ ಮನೇಲಿ ಸರ್ಫು, ಲಿಕ್ವಿಡ್, ಪೌಡರು ಯಾವುದೇ ಥರ ಇರಲಿ, ಯಾವುದೇ ಥರ ಸರ್ಫು, ಲಿಕ್ವಿಡ್, ಪೌಡರ್ ನೀವು ಕೂಡ ಹಾಕ್ಬೋದು ಇದರಲ್ಲಿ ಸರ್. ಭಾಳ ಸಿಂಪಲ್, ಆನ್ ಮಾಡೋದು ತೋರಿಸ್ಕೊಡ್ತೀನಿ. ಮಾಮೂಲಿ 5 ಆಮ್ಸ್ ಮನೇಲಿ ಮೊಬೈಲ್ ಚಾರ್ಜಿಂಗ್ ಆಗ್ತಿರಲ್ಲ ಸರ್, ಆ ಥರ ಪ್ಲಗ್ ಪಾಯಿಂಟ್ಗೆ ನೀವು 5 ಆಮ್ಸ್ ಪ್ಲಗ್ ಪಾಯಿಂಟ್ ಇರುತ್ತೆ, ಆ ಥರ ಪ್ಲಗ್ ಪಾಯಿಂಟ್ಗೆ ನೀವು ಹಾಕ್ಬಿಟ್ಟು ಪ್ಲಗ್ ಇನ್ ಮಾಡಿ ಸ್ವಿಚ್ ಆನ್ ಮಾಡಿಬಿಟ್ಟು ಇಲ್ಲಿ ಟೈಮರ್ ಆಪ್ಷನ್ ಇರುತ್ತೆ ಬಟನ್ನು.
ಓಕೆ,
ಇದು 0 ಸ್ಟಾರ್ಟ್ನಲ್ಲಿ 5, 10, 15 ಮಿನಿಟ್ಸ್ ಈ ಥರ ಟೈಮ್ ಇಟ್ಬಿಟ್ರೆ ನೀವು ಸಾಕು.
ಹಾಂ,
ಒಂದ್ಸಲಿ ಟೈಮ್ ಇಟ್ಬಿಟ್ರೆ ಎರಡು ಮಷೀನು ನೋಡಿ, ಇದು 10 kg, ಇದು 11 kg, ಎರಡು ಮಷೀನಲ್ಲೂ ಈಗ ಬಟ್ಟೆ ವಾಶ್ ಮಾಡಿ ತೋರಿಸೋಣ ನಮ್ಮ ವೀಕ್ಷಕರಿಗೆ.
ಎರಡು ಮಿಷಿನ್ ಸೇಮಾ ಸರ್? ಓಕೆ,
ಮಷೀನ್ ರನ್ ಆಗಿದೆ, ನೀರು ತಿರುಗ್ತಾ ಇದೆ.
ಹಾಂ,
ಈಗ ಸರ್ಫ್ ಲಿಕ್ವಿಡ್ ಹಾಕೋಣ. ಯಾವುದೇ ಥರ ಬೇಕಾದರೂ ನೀವು ಸರ್ಫ್ ಲಿಕ್ವಿಡ್ ಪೌಡರ್ ಹಾಕ್ಬೋದು.
ಓಕೆ,
ಇದು ಅದು ಅಂತ ಏನು ಆ ಥರ ಕಂಡೀಷನ್ ಇಲ್ಲ. ಎರಡರಲ್ಲೂ ಬಟ್ಟೆ ಹಾಕಿ ವಾಶ್ ಮಾಡಿ ತೋರ್ಸೋಣ ನಮ್ಮ ವೀಕ್ಷಕರಿಗೆ. ಅದು ನಮ್ಮ ಪ್ರೈಮ್ ವಾಷಿಂಗ್ ಮಷೀನಲ್ಲಿ ನಿಮಗೆ ಸುಮಾರು ವರ್ಷದಿಂದ ನಾವು ಈ ವಾಷಿಂಗ್ ಮಷೀನ್ನ ಸೇಲ್ ಮಾಡ್ತಾ ಇದ್ದೀವಿ.
ನಿಮ್ಮ ಹತ್ರನೇ ಯಾಕೆ ತಗೋಬೇಕು?
ಸುಮಾರು ಹ್ಯಾಪಿ ಕಸ್ಟಮರ್ಸ್ ಇದ್ದಾರೆ ಸರ್. ಬಿಲ್ಡ್ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. 12 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ. ಅದರಲ್ಲಿ ಒಂದು ವರ್ಷ ಮೋಟರ್ಗೆ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಕೂಡ ಇರುತ್ತೆ. ಸರ್ವಿಸ್ ಬಹಳ ಮುಖ್ಯ ನಮ್ಮದು, ಸರ್ವಿಸ್ ಪಕ್ಕ ಇದ್ದೇ ಇರುತ್ತೆ. ಸೊ ಬನ್ನಿ ಸರ್, ಡೆಮೋ ತೋರಿಸ್ಕೊಡೋಣ ನಮ್ಮ ವೀಕ್ಷಕರಿಗೆ. ಅಕ್ಕಂದಿರೆ ಅಣ್ಣಂದಿರೆ, ನಿಮ್ಮ ಇನ್ನೂ ಎಷ್ಟು ದಿನ ಅಂತ ನೀವು ಕೈಯಲ್ಲಿ ಉಜ್ಜಿ ಉಜ್ಜಿ ಬಟ್ಟೆ ವಾಶ್ ಮಾಡ್ತೀರಾ? ಈ ಥರ ವಾಷಿಂಗ್ ಮಷಿನ್ ತಗೊಳ್ಳಿ, ಎಲ್ಲಿ ಬೇಕಾದರೂ ಇಟ್ಕೊಂಡು ವಾಶ್ ಮಾಡಿ. ಯಾವ್ಯಾವ ಥರ ಬಟ್ಟೆ ಹಾಕ್ಬೋದು ನೋಡಿ. ಈಗ ವೈಟ್ ಪ್ಯಾಂಟ್ ಹಾಕ್ತಾ ಇದ್ದೀನಿ, ಜೀನ್ಸ್ ಪ್ಯಾಂಟು. ನಿಮಗೆ ಎಷ್ಟು ಕೊಳೆ ಇದೆ ನೋಡಿ. ನೋಡಿ ಸರ್, ಹಾಕ್ತಾ ಇದ್ದೀನಿ ಜೀನ್ಸ್ ಪ್ಯಾಂಟು. ಇದರಲ್ಲಿ ಒಂದು ಹಾಕೋಣ ಸರ್, ಇದು ಜೀನ್ಸ್ ಪ್ಯಾಂಟ್ ಸರ್. ಯಾವ ಥರ ಕಳೆ ಆಗಿದೆ ಈಗ ವಾಶ್ ಆದಮೇಲೆ ತೋರಿಸ್ಕೊಡೋಣ ರಿಸಲ್ಟ್ ಯಾವ ಥರ ವಾಶ್ ಆಗುತ್ತೆ ಅಂತ ನಮ್ಮ ಪ್ರೈಮ್ ವಾಷಿಂಗ್ ಮಷೀನಲ್ಲಿ. ಇವಾಗ ಹಾಕ್ತಾ ಇದ್ದೀನಿ ಇದರಲ್ಲೂ ಹಾಕೋಣ, ಅದರಲ್ಲೂ ಹಾಕೋಣ, ಎರಡು ವಾಷಿಂಗ್ ಮಷೀನಲ್ಲೂ ಹಾಕಿ ತೋರ್ಸೋಣ ಸರ್. ಕಸ್ಟಮರ್ಗೆ ಯಾವುದು ಯಾವ್ದು ಬೇಕಾದರೂ ತಗೋಬೋದು ಸರ್. ನಮ್ಮ ಹತ್ರ ಸುಮಾರು ವೇರಿಯಂಟ್ ಇದೆ, ಯಾವ ಥರ ವಾಷಿಂಗ್ ಮಷಿನ್ ಬೇಕಾದರೂ ತಗೋಬೋದು. ಈಗ ವೈಟ್ ಮಷಿನ್, ಇದು ವೈಟ್ ಬ್ಯಾಂಟು ಹಾಕ್ತಾ ಇದ್ದೀನಿ. ಬರೀ ಬಟ್ಟೆನೇ ಅಲ್ಲ, ಇನ್ನೊಂದು ಸರ್ಪ್ರೈಸ್ ಇದೆ, ಅದು ತಿಳಿಸ್ಕೊಡೋಣ ನಮ್ಮ ವೀಕ್ಷಕರಿಗೆ. ಈ ಥರ ಟೀ ಶರ್ಟು, ಮಕ್ಕಳು ಬಟ್ಟೆ, ದೊಡ್ಡವ್ರ ಬಟ್ಟೆ, ಬ್ಲಾಂಕೆಟ್ಸು, ಲೈಟ್ ವೇಟ್ ಬೆಡ್ಶೀಟ್ ಎಲ್ಲ ಹಾಕ್ಬೋದು ಆರಾಮಾಗಿ ನಮ್ಮ ವಾಷಿಂಗ್ ಮಷೀನಲ್ಲಿ. ಸೊ ಈಗ ಹಾಕಿದ್ದೀವಿ, ಈಗ ಟೈಮರ್ ಕೂಡ ಇಟ್ಟಿದ್ದೀವಿ. ಯಾವ ಥರ ವಾಶ್ ಆಗುತ್ತೆ, ವಾಶ್ ಆದಮೇಲೆ ರಿಸಲ್ಟ್ ಕೂಡ ತೋರಿಸ್ಕೊಡೋಣ ನಮ್ಮ ವೀಕ್ಷಕರಿಗೆ. ಸರ್ ನೋಡಿ, ಈಗ ನಾವು 15 ನಿಮಿಷ ಟೈಮ್ ಇಟ್ಟಿದ್ದು ಎರಡು ವಾಷಿಂಗ್ ಮಷೀನಲ್ಲಿ. ಇವಾಗ ಸ್ಟಾಪ್ ಆಗಿದೆ. ನಿಮಗೆ ಬಜರ್ ಸೌಂಡ್ ಕೇಳಿಸ್ತಾ ಇರ್ಬೋದು ವೀಕ್ಷಕರೇ. ಸ್ಟಾಪ್ ಆದಮೇಲೆ ನೀವು ಬಟ್ಟೆನ ತಕ್ಕೊಂಡು ಮತ್ತೆ ಇದು ಇದರಲ್ಲೇ ಜಾಲ್ಸ್ಕೊಂಡು ಹಿಂಡ್ಬಿಟ್ಟು ಒಣಗಾಕೋದಷ್ಟೇ. ಕ್ಲೀನಾಗಿ ವಾಶ್ ಆಗಿರುತ್ತೆ. ಈಗ ರಿಸಲ್ಟ್ ತೋರಿಸೋಣ ಸರ್ ನಮ್ಮ ವೀಕ್ಷಕರು ಯಾವ ಥರ ವಾಶ್ ಆಗಿದೆ ಅಂತ. ನೋಡಿ ವೀಕ್ಷಕರೇ, ಕೊಳೆ ನೀರು ಬಿಡ್ತಾ ಇರೋದು. ಈಗ ಯಾವ ಥರ ಕೊಳೆ ನೀರು ಹೋಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ವಾಶ್ ಆಗಿದೆ ಅಂತ ನಿಮಗೆ ಇಲ್ಲೇ ಗೊತ್ತಾಗುತ್ತೆ. ಎಷ್ಟು ಕೊಳೆ ಹೋಗ್ತಾ ಇದೆ, ಯಾವ ಥರ ವಾಶ್ ಆಗಿದೆ ನಮ್ಮ ವಾಷಿಂಗ್ ಮಷೀನಲ್ಲಿ ನೋಡಿ. ನಮ್ಮ ಪ್ರೈಮ್ ವಾಷಿಂಗ್ ಮಷೀನ್ ಅಂದರೆ ಪರ್ಫಾರ್ಮೆನ್ಸು ರಿಸಲ್ಟ್ 100% ಇದ್ದೇ ಇರುತ್ತೆ ಸರ್. ನೋಡಿ, ಇದು ಹಾಕಿದಾಗ ಯಾವ ಥರ ಎಷ್ಟು ಕೊಳೆ ಇತ್ತು ಅಂತ ಇವಾಗ ವಾಶ್ ಆಗಿದ ಮೇಲೆ ತೋರ್ಸೋಣ. ಈ ಥರ ಬಕೆಟಲ್ಲಿ ಒಂದ್ಸರಿ ಜಾಲ್ಸ್ಬಿಟ್ಟು ಎತ್ತಿ ತೋರ್ಸೋಣ ನೋಡಿ ಸರ್, ಯಾವ ಥರ ವಾಶ್ ಆಗಿದೆ ನೋಡಿ. ನೋಡ್ತಾ ಇರ್ಬೋದು, ಮಿಂಚ್ತಾ ಇದೆ ಪಳ ಪಳ ಅಂತ. ಯಾವ ಥರ ವಾಶ್ ಆಗಿದೆ ನೋಡಿ ಸರ್. ನಮ್ಮ ವಾಷಿಂಗ್ ಮಷೀನಲ್ಲಿ ರಿಸಲ್ಟ್ ಯಾವ ಥರ ಇದೆ ನೋಡಿ ಸರ್. 50-60 ಸಾವಿರ ರೂಪಾಯಿ ವಾಷಿಂಗ್ ಮಷೀನ್ ತೊಗೊಂಡ್ರು ಇಷ್ಟು ಚೆನ್ನಾಗಿ ವಾಶ್ ಆಗಿಲ್ಲ ಸರ್. ಇದರಲ್ಲಿ ಒಂದು ತೆಗ್ದು ತೋರ್ಸೋಣ ಸರ್ ನಮ್ಮ ವೀಕ್ಷಕರಿಗೆ ನೋಡಿ ಸರ್. ಗ್ರೀನ್ ಕಲರ್ ಇರಲಿ ನೋಡಿ ಸರ್, ಯಾವ ಥರ ವಾಶ್ ಆಗಿದೆ ನೋಡಿ, ಪಳ ಪಳ ಅಂತ ಹೊಡಿತಾ ಇದೆ. ಎಷ್ಟು ಕೊಳೆ ಇತ್ತು ನೋಡಿ ಸರ್. ನೋಡಿ ಸರ್, ಎಷ್ಟು ಕೊಳೆ ಇತ್ತು, ಯಾವ ಥರ ವಾಶ್ ಆಗಿದೆ ನೋಡಿ. ಎಷ್ಟು ಕೊಳೆ ಇತ್ತು, ಇದು ಕೂಡ ಯಾವ ಥರ ವಾಶ್ ಆಗಿದೆ ನೋಡಿ. ಟೀ ಶರ್ಟ್ ಕೂಡ ಹಾಕಿದ್ದು, ಇದು ಯಾವ ಥರ ವಾಶ್ ಆಗಿದೆ ತೋರಿಸಿ ನಮ್ಮ ವೀಕ್ಷಕರಿಗೆ. ಮತ್ತು ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಬೇರೆ 50-60 ಸಾವಿರ ರೂಪಾಯಿ ವಾಷಿಂಗ್ ಮಷೀನಲ್ಲಿ ಸಣ್ಣ ಪುಟ್ಟ ಕೈನ್ ಸಿಕ್ಕಾಕೊಂಡ್ರು ನಿಮಗೆ 1000 ರೂಪಾಯಿ ಖರ್ಚು ಬರುತ್ತೆ, 2000 ರೂಪಾಯಿ ಖರ್ಚು ಬರುತ್ತೆ, ಹೇಳಕ್ಕೆ ಬರಲ್ಲ. ಆದರೆ ನಮ್ಮ ಪ್ರೈಮ್ ವಾಷಿಂಗ್ ಮಷೀನಲ್ಲಿ ಯಾವುದೇ ಥರ ಖರ್ಚಿಲ್ಲ, ಝೀರೋ ಮೇಂಟೆನೆನ್ಸ್ ಸರ್. ಸರ್ ಇಷ್ಟೊತ್ತವರೆಗೂ ಬಟ್ಟೆ ವಾಶ್ ಮಾಡಿ ತೋರಿಸಿದ್ದು, ಈಗ ನಮ್ಮ ವೀಕ್ಷಕರಿಗೆ ನಾನು ಸರ್ಪ್ರೈಸ್ ಇದೆ ಅಂತ ಹೇಳಿದೆ. ನಮ್ಮ ವಾಷಿಂಗ್ ಮಷೀನಲ್ಲಿ ನೋಡಿ ಸರ್, ಇಲ್ಲಿ ಶೂ ಇದೆ, ಡೋರ್ ಮ್ಯಾಟ್ ಇದೆ, ಚಪ್ಪಲಿ ಇದೆ, ಈ ಥರ ಕ್ಲಾತ್, ಕಿಚನ್ ಕ್ಲಾತ್ ಯಾವುದೇ ಇರಲಿ, ಎಷ್ಟು ಕೊಳೆ ಇದೆ. ನಮ್ಮ ವಾಷಿಂಗ್ ಮಷೀನಲ್ಲಿ ಯಾವ ಥರ ವಾಶ್ ಆಗುತ್ತೆ ಅದ್ರದ್ದು ರಿಸಲ್ಟ್ ತೋರಿಸೋಣ ಸರ್. ವಾಶ್ ಮಾಡಿಬಿಟ್ಟು ಬರೀ 5-5 ನಿಮಿಷ ಟೈಮ್ ಇಡೋಣ, 5 ನಿಮಿಷ ಟೈಮ್ ಇಡೋಣ ಸರ್ ಎರಡು ಮಷೀನಲ್ಲೂ. ಮತ್ತು ಯಾವ ನೀರಿದೆ ಅದೇ ನೀರಲ್ಲಿ ಈಗ ಹಾಕ್ಬಿಟ್ಟು ವಾಶ್ ಮಾಡಿ ತೋರಿಸೋಣ ನಮ್ಮ ವೀಕ್ಷಕರಿಗೆ. ನೋಡಿ, ಇದನ್ನು ಹಾಕ್ತಾ ಇದ್ದೀನಿ ಕ್ಲಾತ್, ಕಿಚನ್ ಕ್ಲಾತ್ಸು. ಈ ಥರ ವಾಶ್ ಯಾವ ಥರ ವಾಶ್ ಆಗುತ್ತೆ ನೋಡಿ. ಈಗ ಡೋರ್ ಮ್ಯಾಟ್ ಹಾಕ್ತಾ ಇದ್ದೀನಿ, ಶೂ ಹಾಕ್ತಾನ, ಶೂ ಕೂಡ ಹಾಕೋಣ ಸರ್. ನೋಡಿ, ಇದರಲ್ಲೂ ಹಾಕೋಣ, ಈ ಥರ ಚಪ್ಪಲಿ ಕೂಡ ಹಾಕೋಣ ನೋಡಿ ಸರ್. ನೋಡಿ ಸರ್, ಇದೇ ಥರ ಯಾವ್ದು ಬೇಕಾದರೂ ನೀವು ನಮ್ಮ ವಾಷಿಂಗ್ ಮಷೀನಲ್ಲಿ ಅದೇ ನೀರಲ್ಲಿ ಚಪ್ಪಲಿ, shoes, door mats, kitchen cloth, ಯಾವುದೇ ಥರ ಬಟ್ಟೆ, ಯಾವುದೇ ಥರ ಶೂಸು, ಚಪ್ಪಲಿ ಕೂಡ ವಾಶ್ ಮಾಡ್ಕೋಬೋದು ಸರ್ ನಮ್ಮ ವಾಷಿಂಗ್ ಮಷೀನಲ್ಲಿ. ಸರ್ ನೋಡಿ, ಮತ್ತೆ ಈಗ ಸೈರನ್ ಬರ್ತಾ ಇದೆ. ಬರೀ ಶೂ ವಾಶ್ ಮಾಡೋಕ್ಕೆ ನಾವು ಶೂಸು, ಡೋರ್ ಮ್ಯಾಟ್ಸ್ ವಾಶ್ ಮಾಡೋಕ್ಕೆ 5 ನಿಮಿಷ ಟೈಮ್ ಇಟ್ಟಿದ್ದು. ನೋಡಿ, ಸೈರನ್ ಹೊಡಿತಾ ಇದೆ, ಸ್ಟಾಪ್ ಆಗುತ್ತೆ. ಈಗ ಯಾವ ಥರ ರಿಸಲ್ಟ್ ಇದೆ ತೋರಿಸ್ಕೊಡೋಣ, ಯಾವ ಯಾವ ಥರ ವಾಶ್ ಆಗಿದೆ ಇದು ಅಂತ. ನೋಡಿ ವೀಕ್ಷಕರೇ, ಶೂಸ್ ಹಾಕಿದ್ದು, ಈಗ ಶೂ ಯಾವ ಥರ ವಾಶ್ ಆಗಿದೆ ನೋಡಿ. ಒಂದ್ಸಲಿ ನೀರಲ್ಲಿ ಮುಡ್ಸ್ಬಿಟ್ಟು ತೋರ್ಸೋಣ ನಮ್ಮ ವೀಕ್ಷಕರಿಗೆ. ತೋರಿಸಿ ಸರ್, ಯಾವ ಥರ ವಾಶ್ ಆಗಿದೆ ನೋಡಿ. ಪಳ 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 ಅಂತ ಮಿಂಚ್ತಾ ಇದೆ ನೋಡಿ ಸರ್, ಯಾವ ಥರ ಶೂಸ್ ವಾಶ್ ಆಗಿದೆ. ಅದೇ ಥರ ಚಪ್ಪಲಿ ಕೂಡ ತೋರಿಸ್ಕೊಡೋಣ ಸರ್. ಚಪ್ಪಲಿ ಯಾವ ಥರ ವಾಶ್ ಆಗಿದೆ ನೋಡಿ.
ಯಾವ ಥರ ವಾಶ್ ಆಗಿದೆ ನೋಡಿ ಸರ್ ಈ ಚಪ್ಪಲಿ. ವೀಕ್ಷಕರೇ, ಈಗ ಮ್ಯಾಟ್ ತೆಗಿತಾ ಇದ್ದೀನಿ. ಮ್ಯಾಟು ಯಾವ ಥರ ವಾಶ್ ಆಗಿದೆ ನೋಡಿ. ಇದೇ ಥರ ಡೋರ್ ಮ್ಯಾಟ್ಸು, ಕರ್ಟನ್ಸು ಯಾವ್ದು ಬೇಕಾದರೂ ಹಾಕಿ ವಾಶ್ ಮಾಡ್ಬೋದು. ನೋಡಿ ವೀಕ್ಷಕರೇ, ಇಷ್ಟೆಲ್ಲ ವಾಶ್ ಮಾಡಿ ತೋರಿಸಿದ್ದೀವಿ. ಯಾವ ಥರ ರಿಸಲ್ಟ್ ಇದೆ ನೀವು ನೋಡಿದ್ದೀರಾ. ಈ ಮತ್ತೆ ಇದರಲ್ಲಿ ಎರಡು ಮಾಡಲ್ ಇದೆಯಲ್ಲ, ಇದು 10 ಕೆಜಿ ಮತ್ತು 11 ಕೆಜಿ. ಇದು ಕುದುರೆ ಥರ ಓಡ್ತಾ ಇದೆ ನಮ್ಮ ಹತ್ರ, ಆ ಥರ ಸೇಲ್ ಆಗ್ತಾ ಇದೆ. ಕ್ಯೂರಿಯಾಸಿಟಿ ಇರುತ್ತೆ ನಿಮಗೆ, ಕುತೂಹಲ ಇರುತ್ತೆ ಎಷ್ಟು ಪ್ರೈಸ್ ಅಪ್ಪ ಅಂತ. ನಮ್ಮ ಹತ್ರ ಕೇವಲ 3799 ರೂಪಾಯಿಂದ ವಾಷಿಂಗ್ ಮಷಿನ್ ಸಿಗ್ತಾ ಇದೆ, ಅಪ್ ಟು 11 ಕೆಜಿವರೆಗೂ, 6 ಕೆಜಿಯಿಂದ 11 ಕೆಜಿವರೆಗೂ. ಅದರಲ್ಲಿ ನಿಮಗೆ ಈಗ ಕಾಂಬೋ ಆಫರಲ್ಲಿ ಕೇವಲ 4999 ರೂಪಾಯಿಗೆ ಇನ್ಕ್ಲೂಡಿಂಗ್ 1800 ರೂಪಾಯಿ ಗೀಸರು, ISI certificate free ಕೊಡ್ತಾ ಇದ್ದೀವಿ ಸರ್. ಅದಲ್ಲದೆ ನಮ್ಮ ಹತ್ರ ಯಾವ್ಯಾವ ವೇರಿಯಂಟ್ ಇದೆ ನಮ್ಮ ತಿಳಿಸ್ಕೊಂಡು ನಾ ಬನ್ನಿ ನಿಮ್ಮ ವೀಕ್ಷಕರಿಗೆ. ಫಸ್ಟ್ ಮಾಡಲ್ ಇದು 6 kg washing machine, Prime washing machine. ಅದಾದಮೇಲೆ ಇದು 8 kg washing machine. ಅದಾದಮೇಲೆ ಇದು ನೋಡಿ ಸರ್, ಇದು 9 kg washing machine. ಇದು 9 kg washing machine, transparent lid ಇರುತ್ತೆ. ಇಲ್ಲಿಂದ ನಿಮಗೆ ಬಜಾರ್ ಕೂಡ ಬರುತ್ತೆ ಸರ್ ವಾಷಿಂಗ್ ಮಷೀನಲ್ಲಿ. 9 ಕೆಜಿ ಇದು, ಇದು 10 ಕೆಜಿ ಇದು, ಇದು 11 ಕೆಜಿ ಇದು. ಇದು ಎಲ್ಲ ಫೈಬರ್ ವಾಷಿಂಗ್ ಮಷಿನ್ ಇರುತ್ತೆ ಸರ್, ABS plastic ಇರುತ್ತೆ ಸರ್. ಸರ್, ಸ್ಟೋರ್ಸ್ ಬಗ್ಗೆ ಮಾತಾಡಬೇಕಾದ್ರೆ ನಮ್ಮ ಸ್ಟೋರ್ ಬಂದ್ಬಿಟ್ಟು ತುಮಕೂರಲ್ಲಿ ಹೆಡ್ ಆಫೀಸ್ ಇದೆ. ಅದು ಬಿಟ್ಟರೆ ಇದು ಬೆಂಗಳೂರು, ತುಮಕೂರು BH ರೋಡಲ್ಲಿ ಗಣಪತಿ ದೇವಸ್ಥಾನ ಇದ್ರೆ ಅದರ ಆಪೋಸಿಟು ವಿಶ್ವಾಸ್ ಜ್ಯುವೆಲರ್ಸ್, ವಿನಾಯಕ್ ನಗರ್ 4th ಕ್ರಾಸಲ್ಲಿ ಸೆಕೆಂಡ್ ಬಿಲ್ಡಿಂಗು, VA Prime corporation ಇಂದ ಅದು ಬರುತ್ತೆ. ಅದಲ್ಲದೆ ಇದು ಬೆಂಗಳೂರು ಯಶವಂತಪುರದಲ್ಲಿ ಬಾಂಬೆ ಡೈಯಿಂಗ್ ಮೇನ್ ರೋಡಲ್ಲಿ LG showroom ಇದೆ. ಅದರ ಆಪೋಸಿಟು ನಮ್ಮದು ಗ್ರೌಂಡ್ ಫ್ಲೋರಲ್ಲಿ ಪ್ರೈಮ್ ಹೋಮ್ ಅಪ್ಲಯನ್ಸ್ ಅಂತ ಸ್ಟೋರ್ ಇದೆ. ಅದಲ್ಲದೆ ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ ಸುಮಾರು ಜಿಲ್ಲೆಯಲ್ಲಿ ನಮ್ಮ ಸ್ಟೋರ್ಸ್ ಇದೆ. ಅದಲ್ಲದೆ ಬೆಂಗಳೂರಲ್ಲಿ ಪೀಣ್ಯ ಇದೆ, ನಾಗರಬಾವಿ ಇದೆ, ನೆಲಮಂಗಲ ಇದೆ. ಸೊ ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡ್ಕೊಳ್ಳಿದ್ರೆ ನಮ್ಮ ಕಸ್ಟಮರ್ ಸಪೋರ್ಟ್ ಟೀಮ್ ಇದೆ, ಅವ್ರಿಗೆ ಅದ್ರ ಇನ್ಫಾರ್ಮೇಷನ್ ಕೊಡ್ತಾರೆ ಸರ್.